ನಮಸ್ಕಾರ ಸ್ನೇಹಿತರೆ, ವಿಂಡೀಸ್ ವೈಟ್ ವಾಶ್ ಮಾಡಿದ ಗಿಲ್ ಪಡೆ, WTCಯ ಅಂಕಪಟ್ಟಿಯಲ್ಲಿ ಆಯಿತು ದೊಡ್ಡ ಕೋಲಾಹಲ. ಅಂದರೆ ಭಾರತ ವಿಂಡೀಸ್ ವಿರುದ್ಧ ವೈಟ್ ವಾಶ್ ಮಾಡಿದ್ದು ಹೇಗೆ, ಹಾಗಾದರೆ WTCಯ ಅಂಕಪಟ್ಟಿಯಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಮತ್ತು ವಿಂಡೀಸ್ ನಡುವಿನ ಎರಡನೆಯ ಟೆಸ್ಟ್ ಪಂದ್ಯ ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದಿತ್ತು. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಭಾರತ ತಂಡ ಈಗ 7 ವಿಕೆಟ್ಗಳ ಅಂತರದಲ್ಲಿ ಗೆದ್ದು ಬೀಗಿದೆ. ಆದರೆ ಕೊನೆಯ ದಿನ ಡೇ ಫೈವ್ನಲ್ಲಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಮುಕ್ತಾಯವಾಯಿತು. ಇನ್ನು ಇದಕ್ಕೂ ಮುನ್ನ ಮೊದಲ ಟೆಸ್ಟ್ನಲ್ಲಿ ಭಾರತ ವಿಂಡೀಸ್ ವಿರುದ್ಧ ಇನ್ನಿಂಗ್ಸ್ ಜೊತೆಗೆ 140+ ರನ್ಗಳ ಭರ್ಜರಿ ಗೆಲುವು ದಾಖಲಿಸಿ 1-0ನಲ್ಲಿ ಮುನ್ನಡೆ ಪಡೆದುಕೊಂಡಿತ್ತು. ಇದಾದ ಬಳಿಕ ಈಗ ಸೆಕೆಂಡ್ ಟೆಸ್ಟ್ನಲ್ಲೂ ಭಾರತ ಗೆಲ್ಲುವ ಮುಖಾಂತರ 2-0 ಅಂತರದಲ್ಲಿ ವಿಂಡೀಸ್ ತಂಡವನ್ನು ತವರಿನಲ್ಲಿ ವೈಟ್ ವಾಶ್ ಮಾಡಿ ಮುಖಭಂಗ ಮಾಡಿದೆ. ಇನ್ನು ಮೊದಲಿಗೆ ಭಾರತ ಟಾಸ್ ಗೆದ್ದು ಇಲ್ಲಿ 518 ರನ್ಗೆ 5 ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಮಾಡಿಕೊಂಡಿತ್ತು. ಇನ್ನು ಭಾರತ ತಂಡದ ಪರ ಯಶಸ್ವಿ ಜೈಸ್ವಾಲ್ ಅವರ 175 ರನ್ ಇದಕ್ಕೆ ಹೆಲ್ಪ್ ಆಗಿತ್ತು. ಇನ್ನು shubman gill ಅಜೇಯ 125 ರನ್ ಬಾರಿಸಿದರು. ಇನ್ನು ವಿಂಡೀಸ್ ತಂಡದ ಪರ ವಾರಿಕನ್ ಅವರು 3 ವಿಕೆಟ್ ಪಡೆದರೆ ನಾಯಕ ರೋಸ್ಟನ್ ಚೇಸ್ 1 ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಬ್ಯಾಟಿಂಗ್ ಮಾಡಿದ ವಿಂಡೀಸ್ ತಂಡ ಇಲ್ಲಿ 248ಕ್ಕೆ ಮೊದಲ ಇನ್ನಿಂಗ್ಸ್ನಲ್ಲಿ ಆಲ್ಔಟ್ ಆಗಿತ್ತು. ಇನ್ನು ವಿಂಡೀಸ್ ತಂಡದ ಪರ ಇಲ್ಲಿ ಅಥ್ನೇಸಿ 41 ಹೊಡೆದರೆ ಶೈ ಹೋಪ್ 36 ರನ್ ಹೊಡೆದಿದ್ರು. ಇನ್ನು ಭಾರತದ ಪರ ಕುಲ್ದೀಪ್ ಯಾದವ್ 5 ವಿಕೆಟ್ ಪಡೆದರೆ ರವಿ ಜಡೇಜಾ ಇಲ್ಲಿ 3 ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಭಾರತ ತಂಡ ವಿಂಡೀಸ್ ತಂಡಕ್ಕೆ ಇಲ್ಲಿ ಫಾಲೋಆನ್ ಭೀತಿಯನ್ನು ಕೂಡ ಹೇರಿತ್ತು. ಇನ್ನು ವಿಂಡೀಸ್ ತಂಡ ಫಾಲೋಆನ್ ಭೀತಿಯಲ್ಲಿ 390 ರನ್ಗೆ ಆಲ್ಔಟ್ ಆಗುವ ಮುಖಾಂತರ ಟೀಮ್ ಇಂಡಿಯಾಗೆ 121 ರನ್ಗಳ ಗುರಿಯನ್ನು ಕೂಡ ನೀಡಿತ್ತು. ವಿಂಡೀಸ್ ತಂಡದ ಪರ ಇಲ್ಲಿ ಕ್ಯಾಂಪಬೆಲ್ ಅವರು 116 ಹೊಡೆದರೆ ಶೈ ಹೋಪ್ 103 ರನ್ ಹೊಡೆದರು. ಅಂದರೆ ಈ ಒಂದು ಸೀರೀಸ್ನಲ್ಲಿ ಇವರಿಬ್ಬರು ಕೂಡ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದಿದ್ದು ಇದೇ ಮೊದಲು. ಇನ್ನು ಟೀಮ್ ಇಂಡಿಯಾ ಪರ ಜಸ್ಪ್ರೀತ್ ಬುಮ್ರಾ 3 ವಿಕೆಟ್ ಪಡೆದರೆ ಕುಲ್ದೀಪ್ ಯಾದವ್ ಇಲ್ಲಿ 3 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಭಾರತ 121 ರನ್ಗಳ ಗುರಿಯನ್ನು ಈಗ ಡೇ ಫೈವ್ನಲ್ಲಿ ಕಂಪ್ಲೀಟ್ ಆಗಿ ಮುಗಿಸಿದೆ. 124ಕ್ಕೆ 3 ವಿಕೆಟ್ ಕಳೆದುಕೊಂಡು ಈ ಒಂದು ಪಂದ್ಯವನ್ನ ಗೆದ್ದು ಬೀಗಿತ್ತು. ಇನ್ನು ಟೀಮ್ ಇಂಡಿಯಾ ಪರ KL Rahul 58 run ಹೊಡೆದರೆ ಸಾಯಿ ಸುದರ್ಶನ್ 39 ರನ್ ಹೊಡೆದರು. ಇನ್ನು ರೋಸ್ಟನ್ ಚೇಸ್ 2 ವಿಕೆಟ್ ಪಡೆದರೆ ವ್ಯಾರಿಕನ್ ಇಲ್ಲಿ 1 ವಿಕೆಟ್ ಪಡೆದು ಮಿಂಚಿದರು. ಅಂತಿಮವಾಗಿ ಭಾರತ ತಂಡ ಈ ಒಂದು ಪಂದ್ಯ ಗೆಲುವು ಮುಖಾಂತರ ತವರಿನಲ್ಲಿ ಗಿಲ್ ನಾಯಕತ್ವದಲ್ಲಿ ಮೊದಲ ಟೆಸ್ಟ್ ಸೀರೀಸ್ ಅನ್ನ ವೈಟ್ ವಾಶ್ ಮಾಡಿದೆ. ಹಾಗಾದರೆ WTC ಅಂಕಪಟ್ಟಿ ಅಂತ ನೋಡ್ತಾ ಹೋದ್ರೆ ನಂಬರ್ 1 ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಆದರೆ ನಂಬರ್ 2ನಲ್ಲಿ ಶ್ರೀಲಂಕಾ, ನಂಬರ್ 3ಯಲ್ಲಿ ಭಾರತ ತಂಡ 7 ಪಂದ್ಯ ಆಡಿ 4 ಗೆದ್ದು 2 ಸೋತಿದೆ. ಹೀಗಾಗಿ ಒಂದು ಪಂದ್ಯ ಇಲ್ಲಿ ಡ್ರಾ ಮಾಡಿಕೊಂಡು ಭಾರತ 52 ಅಂಕ ಸಂಪಾದಿಸಿದರೆ 61.90% ಇವರದು ವಿನ್ನಿಂಗ್ ಆಗಿದೆ. ಇನ್ನು ಇಂಗ್ಲೆಂಡ್ ನಂಬರ್ 4 ಇದ್ರೆ ನಂಬರ್ 5 ಅಲ್ಲಿ ಬಾಂಗ್ಲಾ, ನಂಬರ್ 6 ವೆಸ್ಟ್ ಇಂಡೀಸ್ ತಂಡ 5 ಪಂದ್ಯ ಆಡಿ 5ಕ್ಕೆ 5 ಪಂದ್ಯ ಸೋತು ಇಲ್ಲಿ ಈ ಒಂದು WTCಯಿಂದನೇ ಹೊರ ಹೋಗುವ ಸಾಧ್ಯತೆಯನ್ನು ಕೂಡ ಇದೆ. ನ್ಯೂಜಿಲೆಂಡ್ ಕೂಡ ಇಲ್ಲಿ ಯಾವುದೇ ಪಂದ್ಯವನ್ನು ಆಡಿಲ್ಲ. ಪಾಕಿಸ್ತಾನ್, ಸೌತ್ ಆಫ್ರಿಕಾ ಕೂಡ ಇನ್ನೂ ಅವರು WTCಯಲ್ಲಿ ತಮ್ಮ ಪಂದ್ಯವನ್ನು ಆಡದೆ ಇರೋದ್ರಿಂದ ಹೀಗಾಗಿ ಅವರು ಕೊನೆಯ ಹಂತದಲ್ಲಿದ್ದಾರೆ. ಹೀಗಾಗಿ ಇವರು ಪಂದ್ಯ ಆಡಿ ಮೇಲಕ್ಕೆ ಬರುವ ಸಾಧ್ಯತೆಯೂ ಕೂಡ ಇದೆ. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.